ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಆಗಸ್ಟ್ 2, 2025ರಂದು ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ರಾಜ್ಯ ವಕ್ತಾರರಾದ ಎಂಜಿ ಮಹೇಶ್ ರವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಧ್ಯಮ ಸಂಚಾಲಕರಾದ ಮಹೇಶ್ ರಾಜ್ ಅರಸ್, ಜಿಲ್ಲಾ ವಕ್ತಾರರಾದ ದಯಾನಂದ ಪಟೇಲ್, ಮಾಧ್ಯಮ ಸಹ ಸಂಚಾಲಕರಾದ ಸಂತೋಷ್ ಕುಮಾರ್ ಬಿಎಂ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಆ UAPA ಅವರನ್ನ ಬಂಧನ ಮಾಡಬೇಕು. ಯಾಕೆ ಅವರನ್ನ ಬಂಧನ ಮಾಡಬೇಕು ಅಂತಂತಂದ್ರೆ, ಯಾವುದೇ ಒಂದು ಸಂಸ್ಥೆ ಬಗ್ಗೆ ಅವರಲ್ಲಿ ಅಪನಂಬಿಕೆ ಮತ್ತೆ ಸುಳ್ಳು ಪ್ರಚಾರವನ್ನ ಮಾಡ್ತಾರೆ. ರಫೇಲ್ ಯುದ್ಧ ವಿಮಾನ ಸುಳ್ಳು ಹೇಳಿದ್ರು, ಸಾವಿರಾರು ಕೋಟಿ ಭ್ರಷ್ಟಾಚಾರ ಅಂದ್ರು. ಸುಪ್ರೀಂ ಕೋರ್ಟ್ ಕ್ಲಿಯರ್ ಚಿಟ್ ಕೊಟ್ರೆ ಸುಪ್ರೀಂ ಕೋರ್ಟ್ ಸರಿಗಿಲ್ಲ ಅಂತಂದ್ರು. ಪೆಗಾಸಿಸ್ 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 ಆರೋಪ ಮಾಡಿದ್ರು, ಸುಪ್ರೀಂ ಕೋರ್ಟ್ ಇಂಟರ್ವ್ಯೂನ್ ಮಾಡ್ತು, ಸರಿಗಿದೆ ಅಂತಂದ್ರೆ ಸುಳ್ಳು ಅಂತಂತು. ಅಯೋಧ್ಯೆ ರಾಮ ಮಂದಿರ ಸುಳ್ಳು ಅಂತ ಹೇಳಿದ್ರು, ಬಾಯ್ಕಾಟ್ ಮಾಡಿದ್ರು. HALಗೆ KARNATAKA ಕ್ಕೆ ಕೊಟ್ಟಿಲ್ಲ, ವಿಮಾನದ ಮೋಸ ಅಂತೇಳಿ HAL ಮುಂದೆ ಪ್ರತಿಭಟನೆ ಮಾಡಿದ್ರು, ಸುಳ್ಳಾಯ್ತು. ಆಧಾರ್ ಕಾರ್ಡ್ ಸರಿಗಿಲ್ಲ ಅಂತ ಹೋರಾಟ ಮಾಡಿದ್ರು, ಸುಳ್ಳಾಯ್ತು. EVM ಸರಿಗಿಲ್ಲ ಅಂತ ಹೋರಾಟ ಮಾಡಿದ್ರು, ಸುಳ್ಳಾಯ್ತು. ಬಿಹಾರ್ನಲ್ಲಿ ಏನು ಇಂಟೆನ್ಸಿವ್ ವೆರಿಫಿಕೇಶನ್ ಮಾಡ್ತಿದ್ದಾರೆ ವೋಟರ್ ಲಿಸ್ಟ್ದು, ಅದ್ರ ವಿರುದ್ಧ ಇವತ್ತು ಜನರಲ್ಲಿ ಚುನಾವಣಾ ಆಯೋಗದ ಬಗ್ಗೆ ಅಪನಂಬಿಕೆಯನ್ನು ಮೂಡಿಸುವಂತ ಕೆಲಸ. ಯಾವ ಮಣ್ಣಂಗಾಟಿ ಕೆಲಸಕ್ಕೋಸ್ಕರ ನೀವು 5ನೇ ತಾರೀಕು ಬೆಂಗಳೂರು ಬರ್ತಾ ಇದ್ದೀರಿ? 5ನೇ ತಾರೀಕು ತಾವು ಏನ್ ಬೆಂಗಳೂರು ಬಂದು ತಮ್ಮ ಕಾರ್ಯಕ್ರಮ ಏನು ಫ್ರೀಡಂ ಪಾರ್ಕ್ನಲ್ಲಿ ನಿಶ್ಚಯ ಆಗಿದೆ, ಫ್ರೀಡಂ ಪಾರ್ಕಿನ ಒಳಗಡೆ ಇವತ್ತು ಈ ಕ್ಷಣದಲ್ಲಿ ರಾಹುಲ್ ಗಾಂಧಿ ಬರ್ತಾರೆ ಅಂತ ಮರಗಳನ್ನ ಕಡ್ದಿದ್ದಾರೆ. ಯಾವ ಪುರುಷಾರ್ಥಕ್ಕೆ ನೀವು ಬರ್ತೀರಿ? ನೀವು ಚುನಾವಣೆಯಲ್ಲಿ ಗೆದ್ರೆ EVM ಸರಿ. ಇದೆಲ್ಲ ಆದ್ಮೇಲೆ ಪಾರ್ಲಿಮೆಂಟ್ ಚುನಾವಣೆ ಆದ್ಮೇಲೆ 3 ಅಸೆಂಬ್ಲಿ ಬೈ ಎಲೆಕ್ಷನ್ ನಡೀತಲ್ಲ, 3 ಬೈ ಎಲೆಕ್ಷನ್ ಅಲ್ಲಿ ನೀವು ಕಾಂಗ್ರೆಸ್ ಗೆದ್ರಲ್ಲ, ಆಗ EVM ಸರಿಗಿತ್ತಾ? ಏನ್ ಮಾಡಕ್ ಕೊಟ್ಟಿದ್ದೀರಿ ನೀವು? ದೇಶದಲ್ಲಿ ವಿದ್ರೋಹದ ಚಟುವಟಿಕೆ ಮಾಡ್ತಾ ಇದ್ದೀರಿ, ದೇಶದ್ರೋಹದ ಕೆಲಸನೇ ನೀವು ಮಾಡ್ತಿರೋಂಥದ್ದು. ಸಿಂಧೂರ ನಮ್ಮ ಸೈನಿಕರ ನೈತಿಕತೆಯನ್ನು ಕುಸಿತೀರಿ.
ತಮ್ಮ ಬೈಲ್ ಮೇಲೆ, ಜಾಮೀನಿನ ಮೇಲೆ ನೀವಿದ್ದೀರಿ. ನಿಮ್ಮ ಮೇಲೆ ನ್ಯಾಷನಲ್ ಹೆರಾಲ್ಡ್ ಕೇಸ್ನಲ್ಲಿ ಜಾಮೀನಲ್ಲಿ ಇದ್ದೀರಿ ನೀವು. ಈ ದೇಶದ ಸಿಟಿಸನ್ಶಿಪ್ ನೀವು ಡ್ಯೂಯಲ್ ಸುಳ್ಳಿನ ಸಿಟಿಸನ್ಶಿಪ್ ತಗೊಂಡಿದ್ದೀರಿ. ಬ್ರಿಟನ್ನಿನ ಸಿಟಿಸನ್ಶಿಪ್ ಇದೆ ನಿಮ್ಮ ಹತ್ರ. ನೈತಿಕತೆನೇ ಇಲ್ದಿರ್ತಕ್ಕಂಥ ಈ ರಸ್ತೆಯ ಪುಡಾರಿಕ್ಕಿಂತ ಗಲೀಜಾಗಿ ನಡ್ಕೊಳ್ತಾ ಇದ್ದೀರಿ ನೀವೊಬ್ಬ ಈ ದೇಶದ ಪುರಾತನ ರಾಜಕೀಯ ಪಾರ್ಟಿಯ ನೇತಾರರು ನೀವು. ಇವತ್ತು KARNATAKAಕ್ಕೆ ಬಂದು ಮೊದಲು ಹೇಳಿದ್ರು ಡಾಕ್ಟರ್ ಮಂಜುನಾಥ್ ಅವ್ರು ಗೆದ್ದಂತ ಕ್ಷೇತ್ರದಲ್ಲಿ ಮತ ಕಳ್ಳತನ ಆಗಿದೆ ಅಂತೇಳಿ. ಆ ನಂತರ ಹೇಳಿದ್ರಿ ಮಹಾದೇವಪುರ ಕಾನ್ಸ್ಟಿಟ್ಯೂನ್ಸಿ ಒಳಗಡೆ ಮತ ಕಳ್ಳತನ ಆಗಿದೆ ಅಂತ. ಈಗ ನೀವು ಹೇಳ್ತಾ ಇದ್ದೀರಿ ರಾಜಾಜಿನಗರದಲ್ಲಿ ಮತ ಕಳ್ಳತನ ಅಂತ. ಏನ್ ನೆರೆಟಿವ್ ಬಿಲ್ಡ್ ಮಾಡಕ್ ಹೋಗ್ತಾ ಇದ್ದೀರಿ ನೀವು? ಇಡೀ KARNATAKAದ ಒಂದು ಕಾಂಗ್ರೆಸ್ ಸರ್ಕಾರವನ್ನ ಇಟ್ಕೊಂಡು ಇಡೀ ದೇಶದ ಒಳಗಡೆ ಈ ವಿದ್ರೋಹದ ಚಟುವಟಿಕೆಗಳನ್ನ ಮಾಡ್ತಾ ಇದ್ದಾರೆ. KARNATAKAದಲ್ಲಿ ವೆಮುಲಾ ಕಾನೂನನ್ನ ತರಲಿಕ್ಕೆ ಕೊಟ್ಟಿದ್ದಾರೆ. ಏನ್ ವೆಮುಲಾ ಕಾನೂನು? ನಾವೆಲ್ಲ ಇದ್ದೀವಿ. ನಾವು ಏನ್ ಅಟ್ರಾಸಿಟಿ ಕೇಸ್ನಲ್ಲಿ ದಲಿತರಿಗೆ ಏನಿದ್ದಂತ SC STಗಳಿಗೆ ಇರ್ತಕ್ಕಂಥದ್ದು ಅದನ್ನ ಬೇರೆ ಸಮುದಾಯಗಳಿಗೆ ವರ್ಗೀಕರಣ ಮಾಡಿದ್ದಾರೆ. ಪ್ರತಿಯೊಂದು ಹಾಸ್ಟೆಲ್ಗಳಲ್ಲೂ ಕೂಡ ತಮ್ಮ ಬೇಡದ ಇರುವಂತವ್ರ ಮೇಲೆ ವೆಮುಲಾ ಕಾನೂನು ಮುಖಾಂತರ ಅವರನ್ನ ಅಟ್ರಾಸಿಟಿ ಕಾನೂನಿನ ಒಳಗಡೆ ತರಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅಂದ್ರೆ ಇಡೀ ದೇಶದಲ್ಲಿ ವಿದ್ರೋಹದ ಚಟುವಟಿಕೆಗೆ ಮೊದಲು ನಿಂತಂತ ಸ್ಯಾಫ್ರನ್ ಟೆರರ್. ನೆನ್ನೆ ಕೋರ್ಟು ಯಾವ ಕಾರಣಕ್ಕೂ ಈ ಸ್ಯಾಫ್ರನ್ ಟೆರರ್ ಅಂತಕ್ಕಂಥದ್ದು ಕಲ್ಪನೆನೇ ಇಲ್ಲ ಅಂತ ಹೇಳಿದ್ರೆ ನೀವು ಆಪರೇಷನ್ ಮಹಾದೇವ ಯಾಕಾಯ್ತು ಅಂತ ಹೇಳ್ತೀರಿ, ಆಪರೇಷನ್ ಸಿಂಧೂರ ಯಾಕಾಯ್ತು ಅಂತ ಹೇಳ್ತೀರಿ. ಪರಿಣತಿ ಶಿಂದೆ, ಸುಶೀಲ್ ಕುಮಾರ್ ಶಿಂದೆ ಈ ದೇಶದ ಗೃಹ ಮಂತ್ರಿ ಆದಂತ ಮಗಳು ಪರಿಣಿತಿ ಶಿಂದೆ ಹೇಳ್ತಾರೆ, ನೀವು ತಮಾಷೆಗೋಸ್ಕರ ಈ ಯುದ್ಧ ಮಾಡಿದ್ದೀರಾ ಅಂತ. ಪಾರ್ಲಿಮೆಂಟಲ್ಲಿ ತಮಾಷೆ ಕೇಳಿ ಯುದ್ಧ ತಮಾಷೆಗೆ ಮಾಡಿದ್ದೀರಿ. ಕಾಂಗ್ರೆಸ್ಸಿನ ಗೃಹ ಮಂತ್ರಿ ಆದಂತ ಚಿದಂಬರಂ ಕೇಳ್ತಾರೆ, ನಿಮ್ದೇನು ನಿಮ್ಮ ಭಯೋತ್ಪಾದಕರು ಪಾಕಿಸ್ತಾನದವರೇ ಮಾಡಿದ್ರು ಅನ್ನೋದಕ್ಕೆ ಸಾಕ್ಷಿ ಏನು? ಮೋಹನ್ ಭಾಗವತ್ಗೆ ಅವನು ಯಾರು ಮುಜೀಬುರ್ ರೆಹಮಾನ್, ಯಾರು ಮುಜೀಬ್ ಅವ್ರು ಹೇಳ್ತಾರೆ ಹೇಗೆ ಎನ್ಕೌಂಟರ್ ಮಾಡಬೇಕು ಅಂತ ನಮ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ರು, ನಾನು ಹೇಗೆ ಮಾಡಿದೆ ಅಂತೇಳಿ.
ಇದೆಲ್ಲ ನೋಡಿದಂತ ಸಂದರ್ಭದೊಳಗಡೆ ದೇಶದ ಒಳಗಡೆ ಒಂದು ವಿದ್ರೋಹವನ್ನ ಮಾಡಬೇಕು ಅಂತೇಳಿ ರಾಹುಲ್ ಗಾಂಧಿ ಮತ್ತೆ ಕಾಂಗ್ರೆಸ್ಸಿಗರು ಹೊರಟಿದ್ದಾರೆ. ತತ್ಕ್ಷಣದಲ್ಲಿ ಚುನಾವಣಾ ಆಯೋಗಕ್ಕೆ ನಾವು ಒತ್ತಾಯವನ್ನ ಮಾಡ್ತಾನೆ. ಪದೇ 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 ಚುನಾವಣಾ ಆಯೋಗವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ನಾನು ಯಾವುದು ಪ್ರಶ್ನೆ ಮಾಡಬೇಡಿ ಅಂತಲ್ಲ, ಎಲ್ಲವನ್ನೂ ಪ್ರಶ್ನೆ ಮಾಡಿ, ಮೋದಿಯನ್ನು ಪ್ರಶ್ನೆ ಮಾಡಿ, ಎಲ್ಲವನ್ನೂ ಪ್ರಶ್ನೆ ಮಾಡಿ, ನಮ್ದು ಯಾವ ಅಭ್ಯಂತರ ಇಲ್ಲ. ಆದರೆ ಸುಳ್ಳನ್ನ ಹರಡಬೇಡಿ. KARNATAKAಕ್ಕೆ ಈಗ 5ನೇ ತಾರೀಕು ಮಾಡಕ್ ಹೊರಟಿರ್ತಕ್ಕಂಥದ್ದು ಒಂದು ಸುಳ್ಳಿನ ಹೊಸ ನಾಟಕ. ಹೇಗೆ ಮತ ಕಳ್ಳತನ ಮಾಡಕ್ ಸಾಧ್ಯ? ಏನ್ ನೆರೇಟಿವ್ ಬಿಲ್ಡ್ ಮಾಡಕ್ ಕೊಟ್ಟಿದ್ದೀರಿ ನೀವು? 9 ಪಾರ್ಲಿಮೆಂಟರಿ ಸೀಟ್ ಗೆದ್ದಿದ್ದೀರಿ ನೀವು KARNATAKAದಲ್ಲಿ. ಆ 9 ಓಕೆ, ಈ ಮಿಕ್ಕಿದ 18 ಯಾಕೆ ಓಕೆ ಇಲ್ಲ ನಿಮ್ಗೆ? ಆದ್ರಿಂದ ಈ ಕಾಂಗ್ರೆಸ್ಸಿನ ಯಾವುದೋ ವಿದ್ರೋಹದ ಸೂಚನೆ ಇದು. ತಮ್ಗೆ ಯಾವಾಗ ಯಾವಾಗ ಚುನಾವಣೆ ಅಕ್ರಮ ಅಂತೇಳಿ ಪತ್ರಿಕಾ ಮಿತ್ರರ ಹತ್ರ ನಾನು ತಿಳಿಸೋದೇನಂದ್ರೆ, ಮೊಟ್ಟ ಮೊದಲ ಯಾವ್ದಾದ್ರು ಎಲೆಕ್ಟ್ರಲ್ ಮಾಲ್ ಪ್ರಾಕ್ಟೀಸ್ನಲ್ಲಿ ಶಿಕ್ಷೆ ಆಗಿದ್ರೆ ಯಾರಿಗಾಗಿದೆ ಗೊತ್ತಾ? ಶ್ರೀಮತಿ ಇಂದಿರಾ ಗಾಂಧಿ ಅವರಿಗೆ. ಈ ದೇಶ ಮೊದಲ ಇಂದಿರಾ ಗಾಂಧಿ ಅವರಿಗೆ ಅಲಹಾಬಾದ್ ಹೈಕೋರ್ಟು ನೀನು ಚುನಾವಣೆ ಅಕ್ರಮ ಮಾಡಿದ್ದೆ ಅಂತ ರಾಜನಾರಾಯಣ್ ಕೇಸ್ನಲ್ಲಿ ಅವರಿಗೆ ಶಿಕ್ಷೆ ಕೊಟ್ಟಿದ್ದಕ್ಕೆ ಎಮರ್ಜೆನ್ಸಿ ತಂದ್ರು. ನೀವು ಕಳ್ಳತನ ಮಾಡೋದ್ರಲ್ಲಿ ಮೊದಲನೇದು, ಸಂವಿಧಾನ ಉಲ್ಲಂಘನೆ ಮಾಡೋದ್ರಲ್ಲಿ ಮೊದಲನೇವರು, ಚುನಾವಣಾ ಅಕ್ರಮ ಮಾಡೋದ್ರಲ್ಲಿ ಮೊದಲನೇವರು. ಇಲ್ಲಿ ಬಂದು ನಾಟಕ ಆಡ್ತೀರಿ, ಇಲ್ಲಿ ಬಂದು ನಾಟಕ ಆಡ್ತೀರಿ. ಇಷ್ಟು ಮಾತ್ರ ಅಲ್ಲ, ಎಲ್ಲ ಇಡೀ ಅವರ ಆಕ್ಟಿವಿಟೀಸ್ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಬ್ಲಂಡರ್ಸ್ಗಳು. ಟ್ರಂಪ್ಗೆ ತಲೆ ಕೊಟ್ಬಿಟ್ವಿ, ಟ್ರಂಪ್ಗೆ ಬೆದರು ಬಿಟ್ವಿ, ಟ್ರಂಪ್ಗೆ ಎದುರ್ಕೊಂಡು ಸೀಸ್ ಫೈರ್ ಮಾಡಿದ್ರಿ ಅಂತ. ಈ ದೇಶದಲ್ಲಿ ಒಟ್ಟು 4 ಯುದ್ಧ ಆಗಿದೆ. 4 ಯುದ್ಧದಲ್ಲಿ 3 ಯುದ್ಧದಲ್ಲಿ ಕದನ ವಿರಾಮ ಮಾಡಿದ್ದಾರೆ. ನಿಮ್ಗೆ ಆಶ್ಚರ್ಯ ಆಗ್ಬಿಡತ್ತೆ, ಮೊದಲ ಕದನ ವಿರಾಮ ಮಾಡಿಸಿದವ್ರು ಯಾರಪ್ಪ ಅಂತಂತಂದ್ರೆ ಶ್ರೀಲಂಕಾದ ಸಿರಿಮಾವ ಬಂಡಾರೆ ನಾಯ್ಕೆ. ಶ್ರೀಲಂಕಾದ ಪ್ರಧಾನಿಯಾಗಿದ್ದ ಸಿರಿಮಾವ ಬಂಡಾರೆ ನಾಯ್ಕೆ. ಆಕೆ 62ನೇ ಯುದ್ಧದಲ್ಲಿ ಭಾರತ ಮತ್ತೆ ಚೈನಾ ಮಧ್ಯೆ ಮಧ್ಯಸ್ಥಿಕೆ ಮಾಡಿದಂಥದ್ದು ಯಾಕಶ್ಚಿತ್ ಶ್ರೀಲಂಕಾ ದೇಶ.
ಎರಡನೇದ್ ಮಾಡಿರೋದು ಘಾನಾ ಮತ್ತೆ ಯುಗೋಸ್ಲಾವಿಯಾ. ಅಮೆರಿಕ ಅಂತರ ದೊಡ್ಡ ದೇಶಗಳೆಲ್ಲ ಸಣ್ಣ ಸಣ್ಣ ಕಿತ್ತೋದ ರಾಷ್ಟ್ರಗಳು ಮುಂದೆ ಹೋಗ್ಬಿಟ್ಟು ಕಾಲ್ ಕಟ್ಕೊಂಡು ನಿಂತ್ಕೊಳ್ತಿದ್ರು. ಆಗ ಚಂದ್ರಗುಪ್ತನನ್ನ ಪ್ರತಿಷ್ಠಾಪನೆ ಮಾಡ್ದ. ಇವತ್ತು ಸಮಾಜದ ಒಳಗಡೆ ಈ ತರ ಅನುಚಿತವಾಗಿ, ಅನಾಗರಿಕರಾಗಿ, ದೇಶದ ಬಗ್ಗೆ ನಿಷ್ಠೆ ಇಲ್ಲದೆ ಸದಾ ದೇಶದ ವಿರೋಧ ಸ್ಥಾನವನ್ನ ಮಾಡಿ ಯಾರೆಲ್ಲರೂ ಚೈನಾ ಮಾತನಾಡ್ತಾರೆ ಅವ್ರ ಜೊತೆ ಸೇರ್ಕೊಳ್ಳೋವಂಥದ್ದು, ಡೋಕ್ಲಾಂಗ್ ಮಾಡಿದಾಗ ಚೈನಾ ಸೈನ್ಯ ಅವ್ರ ಜೊತೆ ಮಾತುಕತೆ ಮಾಡುವಂಥದ್ದು, ಪಾಕಿಸ್ತಾನದ ಸಪೋರ್ಟ್ ತರ ಮಾತನಾಡುವಂಥದ್ದು, ಟ್ರಂಪ್ ಹೇಳಿದ್ರೆ ಭಾರತದ ಸತ್ತ ಆರ್ಥಿಕತೆ ಅಂತಂದ್ರೆ ಡೆಡ್ ಎಕಾನಮಿ ಅಂತಂದ್ರೆ ಡೆಡ್ ಎಕಾನಮಿ ಅನ್ನೋದು ಎಂಡಾರ್ಸ್ ಮಾಡುವಂಥದ್ದು, ಚುನಾವಣಾ ಆಯೋಗ ಸರಿಗಿಲ್ಲ ಅನ್ನುವಂಥದ್ದು, ಸುಪ್ರೀಂ ಕೋರ್ಟ್ ಸರಿಗಿಲ್ಲ, ಈ ದೇಶದ ಆರ್ಮಿ ಸರಿಗಿಲ್ಲ, ಈ ದೇಶದ ಪೊಲೀಸ್ ಸರಿಗಿಲ್ಲ, ಯಾವುದು ಸರಿಗಿಲ್ಲ, ಕಾಂಗ್ರೆಸ್ಸಿಗರು ಇವರು ಮಾತ್ರ ಸರಿಗಿಲ್ಲ. ಆದ್ರಿಂದ ಇದು this is the right time. ಇದನ್ನು ರಾಷ್ಟ್ರ ವಿದ್ರೋಹ ಅಂತ ಪರಿಗಣಿಸಬೇಕು. ಚುನಾವಣಾ ಆಯೋಗ ತತ್ಕ್ಷಣದಲ್ಲಿ ಈ ರಾಹುಲ್ ಗಾಂಧಿಯ ಈ ಅಕೃತ್ಯದ ಬಗ್ಗೆ ದೂರನ್ನ ಕೊಡಬೇಕು, ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು, ಚುನಾವಣೆ ಆಯೋಗ ಹೋಗ್ಬೇಕು, ಸುಮುಟ ಹೋಗ್ಬೇಕು. ನೀವು ಗೌರವ ಪ್ರತಿಷ್ಠಾಪನೆ ಮಾಡಬೇಕಾಗಿದೆ. ಪದೇ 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 ಈ ತರ ಸುಳ್ಳು ಹೇಳುವಂತ ವ್ಯಕ್ತಿ ಬಗ್ಗೆ ತೀವ್ರವಾದಂಥ ಕ್ರಮದ ಅಗತ್ಯ ಇದೆ. ಆ ಕಾರಣಕ್ಕೋಸ್ಕರ ಬಿಜೆಪಿ ಇದನ್ನು ಒತ್ತಾಯ ಮಾಡುತ್ತೆ. 5ನೇ ತಾರೀಕು ತಾವೇನಾರು ತಮಗೆ ಪ್ರಾಮಾಣಿಕತೆ ಇದ್ರೆ, ನಿಜವಾಗ್ಲೂ ನೀವು ನಿಜವಾಗ್ಲೂ ಚುನಾವಣಾ ಅಕ್ರಮದ ಬಗ್ಗೆ ಮಾತನಾಡೋದಿದ್ರೆ ನೀವು ಬಳ್ಳಾರಿಗೆ ಹೋಗಿ ಹೋರಾಟ ಮಾಡಬೇಕು. ವಾಲ್ಮೀಕಿ ನಿಗಮದ ಹಣವನ್ನ ತೆಗೆದುಕೊಂಡೋಗಿ ಬಳ್ಳಾರಿ ಚುನಾವಣೆಗೆ ದುಡ್ಡು ಹಂಚಿರುವಂಥದ್ದು. ಇವ್ರಿಗೂ 187 ಕೋಟಿ ರೂಪಾಯಿ ವಾಲ್ಮೀಕಿ ನಿಗಮದ ದುಡ್ಡು ಎಲ್ಲಿಗೋಯ್ತು? ಆಂಧ್ರ ಪ್ರದೇಶದ ಮುಖಾಂತರ ಎಲ್ಲಿ ಹೋಗಿ ದುಡ್ಡು ಹಂಚಿರೋದು ನೀವು? ನೀವು ಪಾದಯಾತ್ರೆ ಹೋರಾಟ ಮಾಡಬೇಕಾಗಿರೋದು ಬಳ್ಳಾರಿ ಒಳಗಡೆ. ಆ ತುಕಾರಾಮ್ ಗೆದ್ದಿದಾರಲ್ಲ ಸಂಸದರು, ಅವರು ಅವರ ಆ ಪ್ರಮಾಣ ಮಂಜುನಾಥನ್ ಮುಂದೆ ಬಂದು ಪ್ರಮಾಣ ಮಾಡ್ಬಿಟ್ಬಿಡ್ಲಿ ಅವರು. ನಾನು ಹಣ ಹಂಚಿದೆ ವಾಲ್ಮೀಕಿ ಆ ದಲಿತರ ಹಣವನ್ನ ತೆಗೆದುಕೊಂಡು ಹೋಗ್ಬಿಟ್ಟು ಅಲ್ಲಿ ಬಳ್ಳಾರಿ ಚುನಾವಣೆ ಒಳಗಡೆ ಗೆದ್ದಿರುವಂತ 187 ಕೋಟಿ ರೂಪಾಯಿ ಸದನದ ಒಳಗಡೆ 89 ಕೋಟಿ ಅಂತ ಸ್ವತಃ ಸಿದ್ದರಾಮಯ್ಯನವರು ಒಪ್ಕೊಂಡಿರೋ ಅಂತ. ಕಿಂಚಿತ್ ಮಾನ ಮರ್ಯಾದೆ ರಾಹುಲ್ ಗಾಂಧಿಗೆ ಇದ್ರೆ ಈ ಕೆಲಸ ಮಾಡಬೇಕು. ಇದಕ್ಕೋಸ್ಕರ ಈ ಪತ್ರಿಕಾಗೋಷ್ಠಿ ಕರೆದಿದ್ದೆ ಸ್ನೇಹಿತರೆ. ನೀವೆಲ್ಲರೂ ಕೂಡ ಬಹಳ ಪತ್ರಕರ್ತರಿದ್ದೀರಿ, ಇಡೀ ದೇಶದ ಆಗು ಹೋಗುಗಳನ್ನ ವಿವೇಚನೆಯಿಂದ ಎವ್ಯಾಲ್ಯೂಟ್ ಮಾಡ್ತಾ ಇದ್ದೀರಿ. Enough is enough. ತುಂಬಾ ಅತಿರೇಕವಾದಂಥ ದೇಶದ ಒಳಗಡೆ ವಿದ್ರೋಹದ ಕೆಲಸ ನಡೀತಾ ಇದೆ. ಎಲ್ಲ ಹೇಗಿರುತ್ತೆ ಅಂತಂದ್ರೆ, ಆಳುವ ಪಕ್ಷ ಎಲ್ಲ ರೀತಿಯೂ ಆರ್ಥಿಕವಾಗಿ ಎಲ್ಲ ರೀತಿಯೂ ಸಶಕ್ತವಾಗಿರ್ತದೆ. ಬೈ ಎಲೆಕ್ಷನ್ಸ್ಗಳು ಸಾಮಾನ್ಯವಾಗಿ ಬಹುತೇಕ ಎಲ್ಲ ರಾಜ್ಯಗಳಲ್ಲಿ ಬೈ ಎಲೆಕ್ಷನ್ಸ್ಗಳು ಆಡಳಿತ ಪಕ್ಷಕ್ಕೆ ಅಡ್ವಾಂಟೇಜ್ ಆಗಿರುತ್ತೆ, ಗೊತ್ತಾಯ್ತಾನೆ. ಮತ್ತೆ ನಾವು ಕೂಡ ಈ ವಾಲ್ಮೀಕಿ ನಿಗಮದ ಈ ಹಣದ ವಿಚಾರವಾಗಿ ಇನ್ನೂ ದೊಡ್ಡ ಪ್ರಮಾಣದೊಳಗಡೆ ಆ ಜನರ ವರ್ಗದವರ ಹತ್ರ ನಾವು ತಲುಪಿಸ್ಬೇಕಾಗಿರುವಂಥದ್ದು ಅಗತ್ಯ ಇದೆ. ಏನಂದ್ರೆ ಇದು ಏನು ನಡೆದಿರ್ತಕ್ಕಂಥ ಅಕ್ರಮ ಇದೆ, ಮತ್ತೆ ಇದಿಷ್ಟು ಏನು ನಮ್ಮ ವಾಲ್ಮೀಕಿ ನಿಗಮದ ಒಳಗಡೆ ನಾಗೇಂದ್ರ ಅವರು ಮಾಡಿದ್ದಾರೆ. ಅವರು ಬಳ್ಳಾರಿ ಒಳಗಡೆ ಚಿನ್ನದ ಅಂಗಡಿಗೆ ದುಡ್ಡು ಟ್ರಾನ್ಸ್ಫರ್ ಮಾಡಿರೋದು, ಅಲ್ಲಿಂದ ದುಡ್ಡನ್ನ ಬೇರೆ ಬೇರೆ ಅಕೌಂಟ್ಗೆ ಹಾಕಿರ್ತಕ್ಕಂಥದ್ದು. ಇಷ್ಟು ಬಹುಶಃ ಇಡೀ ದೇಶದಲ್ಲಿ ಇತಿಹಾಸದಲ್ಲೇ ಸರ್ಕಾರದ ಅಕೌಂಟನ್ನ ಡೂಪ್ಲಿಸಿಟಿ ಮಾಡ್ಕೊಂಡು ಮಾಡಿರೋದು ಬಹುಶಃ ಇದು ಮೊದಲನೇ, ನನ್ನ 40 ವರ್ಷದ ರಾಜಕೀಯ ಅಧ್ಯಯನದ ಪ್ರಕಾರ this is the first case.
ಈಗ SC ST ನಿಗಮದ ಹಣನೂ ಕೂಡ ಗ್ಯಾರಂಟಿಗಳಿಗೆ ಬಳಸ್ತಾ ಇದ್ದಾರೆ.
ನೋಡಿ, SCT TSP fund
Valmiki ನಿಗಮದ ಹಣ ಇಷ್ಟೆಲ್ಲ ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಅಪೋಸಿಷನ್ ಪಾರ್ಟಿಯಾಗಿ ಬಿಜೆಪಿ ಅದನ್ನ ಜನರು ಮುಂದಿಡೋದ್ರಲ್ಲಿ ವಿಫಲ ಆಗ್ತಾ ಇದೆಯಾ ಅಂತ.
ನೋಡಿ, SC TSP ಹಣ ಈ ವರ್ಷ ಈಗ ನಿನ್ನೆ ದಿನ 12,500 ಕೋಟಿ ರೂಪಾಯಿನ ಬಳಸ್ಕೊಳ್ತಾ ಇದ್ದಾರೆ.
ಈಗ
ಶೂಗೆ, ಮಕ್ಕಳ ಡ್ರೆಸ್ಗೆ, ಶೂಗೆ ದಲಿತರ ಹಣವನ್ನ ಬಳಸ್ಕೊಳ್ತಾ ಇದ್ದಾರೆ. ಎಂಥ ದುರಂತ ನಮ್ಮ ರಾಜ್ಯ ಸರ್ಕಾರದ್ದು ಅಂತೇಳಿ. ಒಂದ್ ಕಡೆ 3 ತಿಂಗಳು 3.5 ತಿಂಗಳು ತಸ್ತಿಕ್ ಹಣವನ್ನ ಕೊಟ್ರೆ ಚೆಕ್ ಬೌನ್ಸ್ ಆಗ್ತಾ ಇದೆ. ದೇವಸ್ಥಾನದಲ್ಲಿ ಪೂಜೆ ಮಾಡಿದಂತ ತಸ್ತಿಕ್ ಹಣ ಚೆಕ್ ಬೌನ್ಸ್ ಆಗ್ತಾ ಇದೆ. ಒಂದ್ ಕಡೆ ಏನಂದ್ರೆ ಎಷ್ಟು ಆರ್ಥಿಕವಾಗಿ ಅಧೋಪತನಕ್ಕೆ ರಾಜ್ಯ ಸರ್ಕಾರ ಇಳಿದ್ಬಿಟ್ಟಿದೆ ಅಂತಂದ್ರೆ ಆಶ್ಚರ್ಯ ಆಗತ್ತೆ. ನೀವೇನಾದ್ರು ವೈಟ್ ಪೇಪರಲ್ಲಿ ಯಾರು ಮಂಡಿಸಿದ್ರೆ ನಿಮ್ಗೆ ಗೊತ್ತಾಗತ್ತೆ ಯಾವ ಪ್ರಮಾಣದಲ್ಲಿ ಇವತ್ತಿನ ತನಕ ಪರ್ ಕ್ಯಾಪಿಟಾ ಇನ್ಕಮ್ಮು KARNATAKA ದಲ್ಲಿ ನಾವು ಮೊದಲನೇ ಇರ್ಬೋದು 2,26,000 ರೂಪಾಯಿ. ಆದರೆ ನಮ್ಮ ತಲೆ ಮೇಲೆ ಇಡೀ ದೇಶದಲ್ಲಿ ಮೂರನೇ ರಾಜ್ಯ 8,78,000, 8.78 lakh crore ಸಾಲ. ಎಷ್ಟು ಹೇಳಿ? KARNATAKA ದಲ್ಲೇ 8,78,000 ಕೋಟಿ ರೂಪಾಯಿ ಸಾಲ ಇವತ್ತು ತನಕ ನಾವಿಲ್ಲೆಲ್ಲ ಕೂತಿದ್ದೀವಲ್ಲ, ನಮ್ಮ ತಲೆ ಮೇಲೆಲ್ಲ KARNATAKA ಸರ್ಕಾರ ಮಾಡಿರೋದು ತಲಾ ಸಾಲ ಎಷ್ಟಪ್ಪ ಅಂತಂತಂದ್ರೆ 4,70,000 ರೂಪಾಯಿ.
ಆದ್ರೂ ಈ ವಿಚಾರನ ಬಿಜೆಪಿ ಯಾಕೆ ಸರ್ ಜನರು ಮುಂದಿಡೋಕೆ?
ನೋಡಿ, ಬಿಜೆಪಿ ಒಂದು ರಾಜಕೀಯ ಪಾರ್ಟಿ, ವಿರೋಧ ಪಕ್ಷವಾಗಿ ಅವಕಾಶ ಸಿಕ್ಕಿದಾಗೆಲ್ಲ ನಮ್ಮ ಪ್ರಯತ್ನಗಳು ನಾವು ಮಾಡಿದ್ದೀವಿ. ಆದರೆ ಬಹುಮತ 136 ಸಂಖ್ಯೆ ಇದೆ. ನಮ್ದು ಯಾವುದೇ ಒಂದು ಪ್ರಯತ್ನ ಆದರೂ ಕೂಡ ಬಹುಮತದ ಆಧಾರದಲ್ಲಿ ಅವರು ಅದನ್ನು ಎಕ್ಸಿಕ್ಯೂಟ್ ಮಾಡ್ತಾ ಇದ್ದಾರೆ. ವಿಶ್ವಾಸ ಇದೆ ಬರುವಂಥ ದಿನಗಳಲ್ಲಿ ನಾವು ಜನಗಳ, ನಮಗಿರುವಂಥ ವೇದಿಕೆ ಇರುವಂಥದ್ದು ಜನತಾ ನ್ಯಾಯಾಲಯದಲ್ಲೇ, ಜನರಲ್ಲಿ ಇದನ್ನು ಜಾಗೃತಿ ತರುವಂಥ ಕೆಲಸ ಮಾಡ್ತಾನೆ. ಅತ್ಯಂತ ಅಗತ್ಯವಾಗಿ ಬೇಕಾಗಿರುವಂಥದ್ದು ನಾನು ಹೇಳಿದ್ನಲ್ಲ, ಕಳೆದ ಬಹುಶಃ ಇಷ್ಟು ನಕಾರಾತ್ಮಕವಾಗಿ ದೇಶದ ವಿರುದ್ಧ ಎಂದೂ ನಡೆದಿರಲಿಲ್ಲ. ಎಂಥ ಪರಿಸ್ಥಿತಿ ಬಂದರೂ ಈ ಈ ಈ ಹಂತದ ನಕಾರಾತ್ಮಕತೆ ನಡೆದಿರಲಿಲ್ಲ. ಅದೇ ಮೊದಲನೇ ಬಾರಿಗೆ ಪುನಃ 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 ಮಾಡ್ತಾನೆ ಇದ್ದಾರೆ.
ರಾಹುಲ್ ಗಾಂಧಿ ಅವರ ಪ್ರತಿಭಟನೆಗೆ ಪ್ರತ್ಯೇಕವಾಗಿ ಬಿಜೆಪಿಯವರೇನಾದ್ರು ಪ್ರತ್ಯೇಕವಾಗಿ ಎಲ್ಲಿ ಮಾಡ್ತಾರೆ?
ಯೋಜನೆ ಆಗಿದೆ ಸರ್, ಆಗಿದೆ.
ಬೆಂಗಳೂರಲ್ಲಿನ ಅಥವಾ ಎಲ್ಲ ಕಡೆ?
ಬೆಂಗಳೂರು, ಬಳ್ಳಾರಿ ಹೇಳ್ತೀನಿ ಅದಕ್ಕೇನೆ, ಬಳ್ಳಾರಿ ಅಂಡ್ ಬೆಂಗಳೂರಲ್ಲಿ ರಾಹುಲ್ ಗಾಂಧಿ ಅವ್ರು ಏನು ಬರ್ತಿದ್ದಾರೆ ಒಂದು. ಎರಡನೇದು, ಬೆಂಗಳೂರಿನಲ್ಲಿ ಎಲ್ಲೂ ಕೂಡ ಮೆರವಣಿಗೆ ಮಾಡಬಾರ್ದು ಅಂತ ಕೋರ್ಟ್ ಹೇಳಿದೆ. ಮೊದಲ ದಿನದಲ್ಲಿ ಮಹದೇವಪುರದಲ್ಲಿ ಮಾಡಬೇಕು ಅಂತ ಮಾಡಿದ್ರು. ನಾನು ಪತ್ರಿಕಾಗೋಷ್ಠಿ ಎಲ್ಲ ಮಾಡಿದ ಮೇಲೆ ಮಹದೇವಪುರದಿಂದ ತೆಗೆದಕ್ರೆ ಮಹದೇವಪುರ ಔಟ್ಸ್ಕರ್ಟ್, ಬೆಂಗಳೂರಿಂದ ಆಚೆ ಇದೆ ಸ್ವಲ್ಪ, ಅಂದ್ರೆ ನಗರ ಪಾಲಿಕೆ ಆಡಳಿತಕ್ಕೆ ಬರಲ್ಲ ಅಂತ ಅಲ್ಲಿ ಮಾಡೋಣ ಅಂತ ಮಾಡಿದ್ರು. ಈಗ ಏನಂದ್ರೆ ಈಗ ಹೊಸ ಆಲ್ಟರ್ನೇಟಿವ್ ಪ್ರಕಾರ ಮೌರ್ಯ ಸರ್ಕಲ್ ಇಂದ, ಮೌರ್ಯ ಹೋಟ್ಲು ಸರ್ಕಲ್ ಇಂದ ಫ್ರೀಡಂ ಪಾರ್ಕ್ ತನಕ ಮಾಡಬೇಕು ಅಂತ. ಆ ಥರ ಒಂದು ವೇಳೆ ಆಯ್ತು ಅಂದ್ರೆ ನಾವು ಕೋರ್ಟ್ಗೆ ಹೋಗ್ತೇವೆ.
mysuru
ಟ್ರಂಪ್ಗೆ ಬೇಕಾಗಿರ್ತಕ್ಕಂಥದ್ದು, ಟ್ರಂಪಿನ ಆಡಳಿತ ಉಳ್ಕೊಂಡಿರೋದ್ರಿಂದ 3.5 ವರ್ಷ, ಅರ್ಥ ಆಯ್ತಾ? ಟ್ರಂಪ್ ತಾನೇನೋ ನೊಬೆಲ್ ಪ್ರಶಸ್ತಿ ತೆಗೆದುಕೊಳ್ಬೇಕು ಅಂತ ಸೀಮಿತವಾಗಿ ಅದಕ್ಕೆ ಬೇಕಾದಂತ ನಿನ್ನೆ ಟ್ರಂಪಿನ ವಕ್ತಾರರು ಕೂಡ ಅದನ್ನು ಹೇಳಿದ್ದಾರೆ, ಅವರಿಗೆ ಇದನ್ನು ಕೊಡಬೇಕು, ನೀವು ಇದು ಮಾಡಿ ಅಂತ. ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು, ಭಾರತ ಬಹಳ ಸ್ಪಷ್ಟ ಮಾಡಿದೆ, ಯಾರ ಮಧ್ಯಸ್ಥಿಕೆನೂ ನಾವು ಇಲ್ಲದೆ ಮಾಡಿದ್ದೇವೆ ಅಂತೇಳಿ ಅಂತ. ಒಂದು ದೇಶದ ಪ್ರಧಾನಿ, ಒಂದು ದೇಶದ ಯಾರು ನಮ್ಮ ವಿದೇಶಾಂಗ ಮಂತ್ರಿ ಸದನದ ಒಳಗಡೆ ಹೇಳಿದ ನಂತರ ಅದು ಅಧಿಕೃತ, ಅದು ಅಧಿಕೃತ. ನಮ್ಮನ್ನ ಪ್ರವೋಕ್ ಮಾಡಕ್ಕೆ ನೋಡಿ, ನಾವು ಇವತ್ತು ಬಹಳ ಬೆಳೀತಾ ಇರ್ತಕ್ಕಂಥ ದೇಶ, ನಾವು ನಮ್ಮದೇ ಒಂದು ಕರೆನ್ಸಿ ಫಸ್ಟ್ ಟೈಮ್ ನಮ್ಮ ದೇಶದ ರೂಪಾಯಿನ ಆಧಾರದ ಮೇಲೆ ನಾವು ಈ ವ್ಯಾಪಾರ ವಹಿವಾಟು ಜಗತ್ತಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ್ದೀವಿ. ಬ್ರಿಕ್ಸ್ ಮುಖಾಂತರ ಇವತ್ತು ರಷ್ಯಾ ಒಳಗಡೆ ನಾವೇನು ಕ್ರೂಡ್ ಆಯಿಲ್ ತಗೊಳ್ತಾ ಇದ್ದೀವಿ, ಅದು ಇಂಡಿಯನ್ ರುಪಿ ಒಳಗಡೆ ತಗೋತಾ ಇರೋದು. ಇವೆಲ್ಲವೂ ಕೂಡ ಅಮೇರಿಕದ ಏನು ಡಾಲರ್, ಅಮೇರಿಕದ ಬಾಹುಳಿ ಆಯಿತು, ಅಮೇರಿಕದ ಡಾಮಿನೇಟ್ ಏನಿತ್ತು ವರ್ಲ್ಡ್ ಜಿಯೋ ಪೊಲಿಟಿಕಲ್ ಸಿಚುಯೇಷನ್ ಅಲ್ಲಿ ದಿನ ದಿನ ಅಮೇರಿಕದ ಅಸ್ತಿತ್ವ ಕಳ್ಕೊಳ್ತಾ ಇದೆ. ಅವರು ಅದಕ್ಕೆ ಟ್ರಿಗರ್ ಮಾಡ್ತಾ ಇದ್ದಾರೆ. ಈಗ ಉದಾಹರಣೆ ಟ್ರಿಗರ್ ಮಾಡ್ತಾರೆ. ಇವತ್ತು ಟ್ಯಾಕ್ಸ್ ಸ್ಟ್ರಕ್ಚರ್ ಅನ್ನ 19% ಬಾಂಗ್ಲಾದೇಶಕ್ಕೆ, ಪಾಕಿಸ್ತಾನಕ್ಕೆ, 20% ಬಾಂಗ್ಲಾದೇಶಕ್ಕೆ 35ರಿಂದ ಇಳಿಸಿ ಮಾಡಿದ್ದಾರೆ. ಅವ್ರದ್ದು ಪಾಕಿಸ್ತಾನದ ಜೊತೆ ನಾವು ಆಯಿಲ್ ಎಕ್ಸ್ಪ್ಲೋರೇಷನ್ ಮಾಡ್ತೀವಿ ಭಾರತಕ್ಕೆ ಮುಂದಿನ ದಿನ ಅಂತೇಳಿ ಅಂತ. ಅಂದ್ರೆ ಎಲ್ಲೋ ಅಮೇರಿಕ ತನ್ನ ತನಮನ ಕಳ್ಕೊಳ್ತಾ ಇದೆ.
ಯಾಕಂದ್ರೆ ಭಯೋತ್ಪಾದಕ ರಾಷ್ಟ್ರಕ್ಕೆ ಅದು ಬೆಂಬಲ ಕೊಟ್ಟು
ಭಾರತಕ್ಕೆ 25%
ನಿಮ್ಗೆ ನಾನು ಹೇಳ್ಬಿಡ್ತಿದ್ದೇನಲ್ಲ ಸರ್, ಇವತ್ತು ಭಾರತ, ಇವತ್ತು ಜಗತ್ತಿಗೆ ಭಾರತ ಬೇಕಾಗಿದೆ, ಜಗತ್ತಿಗೆ ಭಾರತ ಬೇಕಾಗಿದೆ.
ವಿಶ್ವದ ಮುಂದೆ ಇದಾಗಿದೆ.
ಇವತ್ತು ಭಾರತ ಆ ಥರ ಸಕ್ಷಮ್ಯತೆ ಇದೆ ನಮ್ಮ ಹತ್ರ. ನಾವು ಈ ಸೀಸ್ಫೈರ್ ಸುಮ್ಮನೆ ಅಂತಲ್ಲ, ಜಗತ್ತಲ್ಲಿ ಯಾವುದೆಲ್ಲ ತಾಂತ್ರಿಕತೆಗಳು ಯಾವುದೆಲ್ಲವೂ ನಮ್ದಿದೆ, ಇದು ಎಲ್ಲವೂ ಇವು ಈ ಬಾರಿ ಅಮೇರಿಕವನ್ನ ಬಟ್ಟ ಬಯಲು ಮಾಡಿ ತೋರಿಸ್ಬಿಡ್ತು. ಅಮೇರಿಕದ ಇಕ್ವಿಪ್ಮೆಂಟು ಫೇಲ್ಡ್ ಅಂತ ಆಗೋಯ್ತು, ರಷ್ಯಾ ಚೈನಾದು ಇಕ್ವಿಪ್ಮೆಂಟು ಫೇಲ್ಡ್ ಅಂತ ಆಗೋಯ್ತು. ನಮ್ಮ ಏನು ಮೆಟಿಕ್ಯುಲಸ್ ಅಂತ ಹೇಳ್ತಾರಲ್ಲ, ಸೆಕೆಂಡು ಒಂದು ಪೊಸಿಷನ್ನು ಅರ್ಥ ಆಯ್ತಾ? ನಾವು GPS use ಮಾಡಲಿಲ್ಲ, ನಮ್ದು ನಾವಿಕನ್ನು ಯೂಸ್ ಮಾಡಿದ್ವಿ, ನಮ್ಮ ಯುದ್ಧವನ್ನು ನಾವಿಕನ್ ಮಾಡಿದ್ವಿ. 11 ಸ್ಯಾಟಲೈಟನ್ನು ನಾವು ಇದಕ್ಕೋಸ್ಕರ ಮಾಡಿದ್ವಿ. 6 ಸ್ಯಾಟಲೈಟ್ ಎಕ್ಸ್ಪೈರ್ ಆಗಿಬಿಟ್ಟಿದೆ, ಇಮಿಡಿಯೇಟ್ ಈಗ ನಾವು ಮಾಡ್ತಾ ಇದ್ದೀವಿ. ರಷ್ಯಾದು ಗೂಗಲ್ ಇರ್ಬೋದು, ಬೇರೆ ಜಪಾನ್ದಿರ್ಬೋದು, ಎಲ್ಲ ಈಗ ನಮ್ಮ GPS ಬರ್ತೀವಲ್ಲ, ಈಗೆಲ್ಲ ನೀವು ನೋಡ್ತಾ ಇದ್ದೀರಾ, GPS ಎಲ್ಲ ಹೋಗ್ಬಿಟ್ಟು ಮೋರಿಗೆ ಬಿದ್ದುಬಿಡ್ತು, ಚರಂಡಿಗೆ ಬಿದ್ದುಬಿಡ್ತು, ಅಮೆರಿಕ GPS failure ಆಗ್ತಿದೆ ಅಂತ. ನಮ್ದು ಹಂಗಲ್ಲ, ನಮ್ದು ನಾವಿಕ್ಕು ಮೆಟಿಕ್ಯುಲಸ್ ಅಂತಂದ್ರೆ ಮೆಟಿಕ್ಯುಲಸ್, 1 ಮೀಟರ್ ಒಳಗಡೆ 10 ಸೆಂಟಿಮೀಟರ್ ವ್ಯತ್ಯಾಸ ಆಗಿಲ್ಲ. ಇದೆಲ್ಲ ಅಮೆರಿಕಕ್ಕೆ ಏನಂದ್ರೆ ಅಮೆರಿಕದ ಅವಶ್ಯಕತೆ ರಿಲೆವೆಂಟ್ ದಿನ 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 ಹೋಗ್ಬಿಡ್ತಾ ಇದೆ. ಆ ಕಾರಣಕ್ಕೆ ಅಮೆರಿಕ ನಮ್ಮನ್ನ ಈಗ ಪ್ರೊವೋಕ್ ಮಾಡ್ತಾ ಇದೆ, ಇಗ್ನೇಟ್ ಮಾಡ್ತಾ ಇದೆ. ಏನಾರು ಮಾಡಿ ನಮ್ಮನ್ನು ಕೋಪ ಮಾಡಿಸಿ ನಾವು ಮಾಡಬೇಕು ಅಂತ ಜಾಣ್ತನದಿಂದ ಮೋದಿ ಇನ್ನೇನು ಬೇಡ. ನಿನ್ನೆ ಇದೆಲ್ಲ 25% ಹಾಕಿದ್ರಲ್ವಾ, ನಿನ್ನೆಯಿಂದ ಒಂದು ಮಾತು ಮೋದಿ ಅವರು ಮಾಡಿಲ್ಲ, ಒಂದು ಮಾತನಾಡಿಲ್ಲ. ಟ್ರಂಪ್ ಅವರ ಟ್ವಿಟರ್ ಅವ್ರದ್ದೇ, ಅವನು ಅಲೆನ್ ಮ್ಯಾಸ್ಕ್ ಜೊತೆ ಮಾಡ್ಕೊಂಡು ಅವ್ರದ್ದೇ ಬೇರೆ ಎಕ್ಸ್ ಅಂತ ಹೇಳಿ ಟ್ವಿಟರ್ ಮಾಡ್ತಾ ಇದ್ದಾರೆ. ಅದ್ರಲ್ಲಿ ಅವ್ರು ಹೇಳಿದ್ದಾರೆ, ನನಗೆ ಆಶ್ಚರ್ಯ ಆಗ್ತಿದೆ ಯಾಕೆ ನನಗಿನ್ನೂ ಮೋದಿ ಮಾಡಿಲ್ಲ ಅಂತೇಳಿ. ಮಾಡೋದಿಲ್ಲ ನಾವು, ನಮ್ಗೇನು ಅವಶ್ಯಕತೆ ಇದೆ?
ನೀವು ಯಾಕೆ ಮಾಡಲ್ಲ?
ಕಾಂಟ್ಯಾಕ್ಟ್ ಯಾಕೆ ಮಾಡಿಲ್ಲ ಅಂತ ಏನಂತ, ನೀವು ಯಾಕೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ ಮೋದಿ, ನೀವು ಯಾಕೆ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿಲ್ಲ, ಯಾರು ಭಾರತದವರು ನನ್ನನ್ನು ಯಾಕೆ ಕಾಂಟ್ಯಾಕ್ಟ್ ಮಾಡಿಲ್ಲ ನೋಡಿ. ಅವ್ರು ಹೇಳ್ತಾರೆ ಯಾರು, so hard believe that the Prime Minister Modi still has not responded to my tweet, the statement of the tariff concern. We gave India so much great deal, defence support, big crowd or a total silence, not even a thank you. ಒಂದು ಮಾತು ಕೂಡ ಆಡ್ಲಿಲ್ಲ Modi. Don't forget, I am the one who got India and Pakistan declared as the ceasefire. Nobody else could do this. Many people said I should have gotten the Nobel Prize for it. India continues to benefit while America workers suffer. I have always liked Modi, but this kind of disrespect will not be a forgotten. ಅಂದ್ರೆ ಮಾಡೇ ಇಲ್ಲ ಮೋದಿ, ನನ್ನನ್ನು ಮರ್ಯಾದೆನೇ ಕೊಟ್ಟಿಲ್ಲ ಅಂತ ಅವನೇ ಹಾಕೊಂಡ್ಬಿಡೋಣ ಯಾರು ಟ್ರಂಪ್. ಇನ್ನು ಇದ್ರ ಮೇಲ್ ಬೇಕಾ? ಇದ್ರ ಮೇಲ್ ಬೇಕಾ? ನಿಮ್ಗೊಂದು ವಿಷಯ ಗೊತ್ತಿರಲಿ, ಪ್ರತಿ ಒಂದು ಕ್ಯಾಬಿನೆಟ್ ಅಲ್ಲಿ CIA agent ಇರೋರು. ಸೆಂಟ್ರಲ್ ಕ್ಯಾಬಿನೆಟ್ ಇರುತ್ತಲ್ಲ, 75 ಜನ ಮಂತ್ರಿಗಳಿರ್ತಾರೆ, ಅದರಲ್ಲಿ ಒಬ್ಬ CIA agent ಇರೋನು. ನಮ್ಮ ದೇಶದಲ್ಲಿ ನ್ಯೂಕ್ಲಿಯರ್ ಬಾಂಬ್ ಅನ್ನ ಯಾಕೆ ಮಾಡಕ್ ಆಗ್ತಾ ಇರ್ಲಿಲ್ಲ ಅಂತಂದ್ರೆ, ಪದೇ ಪದೇ ದೇವೇಗೌಡರು ತಗೊಂಡೋಗ್ ಕೊಟ್ರು, ದೇವೇಗೌಡರು ಪ್ರಧಾನಿ ಆದಾಗ ಆಗಲ್ಲ ಆಯ್ತು. ನರಸಿಂಹರಾವ್ ತೆಗೆದುಕೊಂಡು ಹೋದ್ರು, I K Gujral ತೆಗೆದುಕೊಂಡು ಹೋದ್ರು, ಆಗಲ್ಲ ಅಂತ. ಯಾಕೆ ವಾಜಪೇಯಿ ಪೋಖ್ರಾನ್ನಲ್ಲಿ ನ್ಯೂಕ್ಲಿಯರ್ ಮಾಡಕ್ ಸಾಧ್ಯ ಆಯ್ತು ಅಂತಂದ್ರೆ, ಈ ಏನು ಸ್ಕೈಬರ್ಡ್ ಇತ್ತಲ್ಲ, ಅಮೆರಿಕನ್ದು ಸ್ಯಾಟಿಲೈಟ್ ಇತ್ತಲ್ಲ, ನಮ್ಮ ದೇಶದ ಮೇಲೆ ಫಿಕ್ಸ್ ಮಾಡಿತ್ತಲ್ಲ, ಆ ಸ್ಯಾಟಿಲೈಟ್ ಅನ್ನ ಡೈರೆಕ್ಷನ್ಸ್ ಅನ್ನ ತಪ್ಪಿಸಿ ಹೇಗ್ ಮಾಡಕ್ ಸಾಧ್ಯ ಅದು ನಾವು ಮಾಡಕ್ ಮಾಡ್ತೀವಿ. ನಾವು ನಮ್ಮ ಮೇಲೆ ಸ್ಯಾಂಕ್ಷನ್ಸ್ ಮಾಡಿದ್ರು, ನಮ್ ಕ್ರಯೋಜೆನಿಕ್ ಎಂಜಿನ್ ಕೊಡ್ಲಿಲ್ಲ ನಮ್ಗೆ, ಕ್ರಯೋಜೆನಿಕ್ ಇಂಜಿನ್ ಬೇಕಿತ್ತು ನಮ್ಗೆ, ಆದ್ರೆ ಅದನ್ನ ಸವಾಲಾಗಿ ತೆಗೆದುಕೊಂಡ್ರು. ಆದ್ರೆ ಆ ಸೈಂಟಿಸ್ಟ್ ಅನ್ನ ಸೆಕ್ಸ್ ಸ್ಕ್ಯಾಂಡಲ್ ಸಿಕ್ಕಾಕ್ಸ್ಕೊಂಡ್ರು. ಎಲ್ಲಿ ಕೇರಳದ ನಮ್ಮ ಆ ಸೈಂಟಿಸ್ಟ್ ಅನ್ನ ಯಾರು ಈ ಕ್ರಯೋಜೆನಿಕ್ ಇಂಜಿನ್ ಕಂಡುಹಿಡಿತಾ ಇದ್ದಂತ ಆ ವ್ಯಕ್ತಿನ ಇದೇ ಕಾಂಗ್ರೆಸ್ನವರು ಸೇರಿಸ್ಬಿಟ್ಟು ಅವನನ್ನ ಮಾಲ್ಡೀವ್ಸ್ ಹೆಣ್ಮಗ್ಳ ಜೊತೆ ಇದ್ದಾಳೆ ಅಂತ ಅವನ ಆಮೇಲೆ ಸಿನಿಮಾ ಬಂತದು, ಸಿನಿಮಾ ಬಂತು. ಹಿಂಗೆ ಕಂಪ್ಯೂಟರ್ ಕೊಡ್ಲಿಲ್ಲ ನಮ್ಗೆ ಆ ಕಂಪ್ಯೂಟರ್ನ ನಾವು ಅದು ಪರಮಂತ ಕಂಪ್ಯೂಟರ್ನ ಕಂಡುಹಿಡಿದ್ವಿ ನಾವು. ಅದಾದ ಮೇಲೆ CTBT ಒಳಗಡೆ ಸೇರಿದೆ. CTBT ಅಂದ್ರೆ ಕಾಂಪ್ರಹೆನ್ಸಿವ್ ಟೆಸ್ಟ್ ಬ್ಯಾನ್ ಟ್ರೀಟಿ ಅಂತ. CTBT ಒಳಗಡೆ ಸಹಿ ಮಾಡಲಿಲ್ಲ. NPT nuclear proliferation treaty NPT ಒಳಗಡೆ ಸೈನ್ ಮಾಡಲಿಲ್ಲ. 17 ರೌಂಡ್ ಸ್ಟಾನ್ ಟೋಲ್ಬರ್ಟ್ ಅಂಡ್ ಜಸ್ವಂತ್ ಸಿಂಗ್ ಜೊತೆ ಮಾತುಕತೆ ಮಾಡಿದ್ವಿ ನಾವು. ಅಂದ್ರೆ ನಾವು ಸಮ್ಮತೆ ತೋರ್ಸೋ ತನಕ ಕಾಂಗ್ರೆಸ್ಗೆ ತಾಕತ್ತೇ ಇರಲಿರ್ತಕ್ಕಂಥ ಪಾರ್ಟಿ ಅಂತ ತಾಕತ್ತಿಲ್ದಿರೋ ಪಾರ್ಟಿ ಇವತ್ತು ವಿದ್ರೋಹದ ಕೆಲಸ ಮಾಡ್ತಾ ಇದೆ. ತನ್ವೀರ್ ಇದನ್ನು ನೈತಿಕ ಜವಾಬ್ದಾರಿ ತಗೋಬೇಕು. ಅದು ತನ್ವೀರ್ ಕ್ಷೇತ್ರ. ತನ್ವೀರ್ ಸೇಟು ಬಹಳ ವರ್ಷಗಳಿಂದ ಅಲ್ಲಿ ಚುನಾಯಿತರಾಗಿ ಬರ್ತಿದ್ದಾರೆ. ನಾಚಿಕೆ ಆಗಬೇಕು ಈ ರಾಜ್ಯದ ಗೃಹ ಮಂತ್ರಿಗೆ. NIA ಬರುತ್ತೆ, ಪರಪ್ಪನ್ ಜೈಲು ಒಳಗಡೆ ಯಾರೆಲ್ಲ ಟೆರರಿಸ್ಟ್ ಇರ್ತಾರೆ ಅವರು ಮೊಬೈಲ್ ಯೂಸ್ ಮಾಡಿಕೊಂಡು ಹೇಗೆ ಮಾಡ್ತಾರೆ ಅಂತ ಯಾರು ಬಂದು ರೈಡ್ ಮಾಡಿದ್ರು? NIA ಬಂದು ರೈಡ್ ಮಾಡ. ಡ್ರಗ್ಸ್ ಯಾರು ಬಂದು ರೈಡ್ ಮಾಡಿದ್ರು? ಮಹಾರಾಷ್ಟ್ರ ಬಂದು. ನಿನ್ನೆ ಅಲ್ಖೈದಾದವ್ರು ಸಿಕ್ಕಾಕೊಂಡಿದ್ದಾಳೆ. ಎಲ್ಲಿಂದ ಬಂದು ರೈಡ್ ಮಾಡಿದ್ರು? ಗುಜರಾತಿಂದ ಬಂದ್ರು. ಅರ್ಥ ಆಯ್ತಾ? ಅವನು ಯಾಸಿನ್ ಭಟ್ಕಳ್ದು ಇರಿಡಿಯಂ ಸ್ಯಾಟಲೈಟ್ ಫೋನ್ ಆನ್ ಆಗತ್ತೆ. ಯಾರು ಬಂದು ಮಾಡ್ತಾರೆ? ಸೆಂಟ್ರಲ್. ಇವರೇನು ಕತ್ತೆ ಕಾಯ್ತಾ ಇದ್ದಾರ? ರಾಜ್ಯದಲ್ಲಿ ಒಂದು ಆಡಳಿತ ಅಂತಿದ್ಯಾ? ಗೃಹ ಮಂತ್ರಿ ಅಂತಿದ್ದಾರ? ನಾಚಿಕೆ ಆಗ್ಬೇಕು ಅವ್ರಿಗೆ. ಮಹಾರಾಷ್ಟ್ರದವ್ರು can detect, Gujarat ಅವ್ರು ಬಂದು ಡಿಟೆಕ್ಟ್ ಮಾಡಿದ್ಮೇಲೆ ಇಲ್ಲೇನು ಕತ್ತೆ ಏನು ಮಾಡ್ತಿದ್ರು ಇಲ್ಲಿ ಪೊಲೀಸ್ನವರು? ಸಿಟಿ ಒಳಗಡೆ 390 ಕೋಟಿ ರೂಪಾಯಿದು ಆರ್ಟಿಫಿಷಿಯಲ್ ಡ್ರಗ್ ಅನ್ನ ರೆಡಿ ಮಾಡ್ತಾರೆ, ಕ್ಯಾಪ್ಸೂಲ್ಸ್ ರೂಪದಲ್ಲಿ ಮಾಡ್ತಾರೆ ಅಂತಂತಂದ್ರೆ ಇದು ಪೊಲೀಸ್ ಇಲಾಖೆ ಗೊತ್ತಿಲ್ಲದೆ ಇದು ನಡೆದು ಬಿಡತ್ತಾ? ಪೂರ್ಣ ಇದ್ರ ಒಳಗಡೆ ಮೊನ್ನೆ ಮಲ್ಲಿಕ್ ಪ್ರಿಯಾಂಕಾ ಖರ್ಗೆದು ಶಿಷ್ಯನ ಪೂನಾದಲ್ಲಿ ಹಿಡಿದಾಕೋದು, ಅಲ್ಲಿ ಮಂಡಲದ ಕಾಂಗ್ರೆಸ್ ಅಧ್ಯಕ್ಷನ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಈ ಕಡೆ ಯತೀಂದ್ರ ಎಲ್ಲಿಗೆ ತಲುಪಿಸಿದ್ದಾರೆ ಸರ್ ಈ ರಾಜ್ಯವನ್ನ? ಮೈಸೂರಂತ ಪ್ಲೇಸ್ನಲ್ಲಿ 390 ಕೋಟಿ ರೂಪಾಯಿ MDMA drug ಅನ್ನ ಮಾಡ್ತಾರೆ ಅಂತಂದ್ರೆ KARNATAKAದ ಪೊಲೀಸರಿಗೆ ಗೊತ್ತೇ ಇಲ್ಲ ಅಂತಂದ್ರೆ ಇದ್ರಕ್ಕಿಂತ ನಾಚಿಕೆ ಇನ್ಯಾವಿದೆ ಹೇಳಿ? ಫಸ್ಟು ತನ್ವೀರ್ ಸೇಠ್ ಅವರು ಇದಕ್ಕೆ ನೈತಿಕ ಹೊಣೆ ಹೊರಬೇಕು, ಒಬ್ಬ ಆ ಪ್ರದೇಶ ಜನಪ್ರತಿನಿಧಿ ಅಂತ. ಅಟ್ಲೀಸ್ಟ್ ಮಹಾರಾಷ್ಟ್ರದವ್ರವ್ರು ಬಂದು ಡಿಟೆಕ್ಟ್ ಮಾಡಿದ್ರಲ್ಲ ಇಲ್ಲಿ. ಮೈಸೂರು ಮಹಾರಾಜರು ಅದನ್ನ ಏನು ಪಾರ್ಲಿಮೆಂಟಲ್ಲಿ ಕೇಳಿದ್ರು, ಮೈಸೂರು ಒಂದು ಸಾಂಸ್ಕೃತಿಕವಾದಂಥ ಜಾಗ, ಟೂರಿಸ್ಟ್ ಬರುವಂಥ ಜಾಗ, ಇಂಥ ಟೂ ಟೈರ್ ಸಿಟಿ, ಇಂಥ ಟೂ ಟೈರ್ ಸಿಟಿ ಒಳಗಡೆ ಮೈಸೂರಿನಲ್ಲಿ ಅವ್ಯಾಹತವಾಗಿ ಡ್ರಗ್ ಸೇಲ್ ಆಗತ್ತೆ ಅಂತಂದ್ರೆ ಮೈಸೂರಿನ ಎಲ್ಲ ಬೆಳವಣಿಗೆಗಳಿಗೆ ಕುಂಠಿತ ಆಗತ್ತೆ. ಒಬ್ಬ ಸಂಸದರಾಗಿ ಅವರು ಜವಾಬ್ದಾರಿ ಇದೆ. ಅದನ್ನ ಏನ್ ಪೂಜೆ ಮಾಡ್ಬೇಕಾಗಿತ್ತಂತ, ಪರಮೇಶ್ವರನ ಸನ್ಮಾನ ಇಕ್ಕಬೇಕಾಗಿತ್ತ ಹೋಗ್ಬಿಟ್ಟು ಮಹಾರಾಜರು?
ಅಂದ್ರೆ ನಾವು ಹೊಸ ಠಾಣೆಯನ್ನ ಮಂಜೂರು ಮಾಡಿಸ್ಕೊಂಡು ಬಂದಿದ್ದೀನಿ.
ಹೊಸ ಠಾಣೆ ನೋಡಿ, ನಿಮ್ಗೆ ಒಂದ್ ಮಾತು ಇಲ್ಲಿ ಕೇಳಿ ಸ್ನೇಹಿತರೆ, ಹೊಸ ಠಾಣೆ ಏನು ಉದಯಗಿರಿ ಅಂತ ಈಗ ಉದಯಗಿರಿ ಒಳಗಡೆ ಬಂದ್ರಪ್ಪ, ಸರ್ತನ್ಕೆ ಜುದಾ ಅಂತ ಗಲಾಟೆ ಮಾಡಿದ್ರು, ಪೊಲೀಸ್ ಸ್ಟೇಷನ್ ಮೇಲೆ ಹೋಗಿ ಹೊಡೆದ್ರು, ಎಲ್ಲ ಮಾಡಿದ್ರು.
ನೀವು ಸಂಸದರಾದವರು ಇಡೀ ರಾಜ್ಯ ಪೊಲೀಸ್ ಇಲಾಖೆಗೆ ವಾಹನ ಕೊಟ್ಟಿದ್ದಾರೆ.
ಏನ್ ಮಾಡಿದ್ರು ಇವರು? ಏನ್ ಮಾಡಿದ್ರು? ಏನಾದ್ರೂ ಒಂದು ಪೌರುಷ, ಪುರುಷಾರ್ಥ. ಹೆಣ್ಮಗಳ ಮೇಲೆ ರೇಪ್ ಆದ್ರೆ ಅದು ಆಗಲ್ಲ ಅಂತ ಹೇಳೋ, ಬೇರೆ ಪರ್ಪಸ್ಗಾಗಿದೆ ಅಂತ ಧಾವಿಸುವಂಥದ್ದು. ಎಷ್ಟರ ಮಟ್ಟಿಗೆ ಈ ಒಂದು INDA Congress ಆಗಿದೆ ಅಂತಂದ್ರೆ, ಡಿಂಪಲ್ ಯಾದವ್, ಅಖಿಲೇಶ್ ಯಾದವ್, ಮೈಸೂರಿನಲ್ಲಿ ಓದಿದ ಅಖಿಲೇಶ್ ಯಾದವ್, ಅವಳ ಹೆಂಡತಿ ಡಿಂಪಲ್ ಯಾದವ್ ಮಸೀದಿ ಒಳಗಡೆ ಕೂತ್ಕೊಂಡು ಮಾಡಿದ್ರೆ ಒಬ್ಬ ಮೌಲ್ವಿ ಹೇಳ್ತಾನೆ ಬೆತ್ತಲೆ ಆಗಿ ಕೂತಿದ್ದಾಳೆ ಅಂತೇಳಿ. ನಾಚಿಕೆ ಇಲ್ಲದೆ ಮುಸಲ್ಮಾನರು ಓಟ್ಗೆ ತನ್ನ ಹೆಂಡತಿ ಮೇಲೆ ಅವನು ಯಾವನೋ ಹೋಗಿ ಕಪಾಲ ಮೋಕ್ಷ ಮಾಡ್ತಾನೆ ಯಾರಿಗೆ? ಆ ಮೌಲ್ವಿಗೆ. ಆ ಮೌಲ್ವಿ ಪರ ನಿಂತ್ಕೊತಾನೆ. ಸ್ವಂತ ಅವನ ಹೆಂಡತಿಗೆ ಅವಮಾನ ಮಾಡಿದ್ರು ಓಟಿನ ಸಲುವಾಗಿ ಅವ್ರು ಬಿಟ್ಟು ನೆಕ್ಕಕ್ಕೆ ಜನ ನಿಂತಿದ್ದಾರೆ. KARNATAKAದಲ್ಲಿ ಅದೇ ಮಾಡ್ತಿರೋದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.